ಒಂದು ತಿಂಗಳ ರಂಜಾನ್ ಉಪವಾಸ ಆಚರಣೆಯ ಬಳಿಕ ಗಲ್ಫ್ ರಾಜ್ಯಗಳಲ್ಲಿ ರವಿವಾರ ಸಂಭ್ರಮದ ಈದುಲ್ ಫಿತ್ರ್ ಆಚರಿಸಲಾಯಿತು. ಜಗತ್ತಿನಲ್ಲಿ ಅತಿದೊಡ್ಡ ಈದ್ ನಮಾಜ್ ನಡೆದ Makkah ಹಾಗೂ ಮದೀನಾದ ಪ್ರಮುಖ ಮಸೀದಿಗಳಲ್ಲಿ ಮೂವತ್ತು ಲಕ್ಷಕ್ಕೂ ಹೆಚ್ಚು ಶ್ರದ್ಧಾಳುಗಳು ಪ್ರಾರ್ಥನೆಯಲ್ಲಿ ಪಾಲ್ಗೊಂಡರು. ಒಮಾನ್ನಲ್ಲಿ ಮಾತ್ರ ನಾಳೆ ಸೋಮವಾರ ಈದುಲ್ ಫಿತ್ರ್ ಆಚರಿಸಲಾಗುತ್ತದೆ.
ولكننا أهل ذنب فنستغفر، أهل ذنب فنستغفر.
ಆತ್ಮ ಪರಿಶುದ್ಧತೆ ಹಾಗೂ ಸೃಷ್ಟಿಕರ್ತನ ಸಂಪ್ರೀತಿ ಗಳಿಸೋದಕ್ಕಾಗಿ ಉಪವಾಸ ಹಾಗೂ ಆರಾಧನೆಗಳನ್ನು ಕರಗತ ಮಾಡಿಕೊಂಡ ಪವಿತ್ರ ತಿಂಗಳು ರಂಜಾನ್. ಈ ಪವಿತ್ರ ತಿಂಗಳು ಕೊಟ್ಟಂತಹ ಆತ್ಮಶುದ್ಧಿಯ ಅನುಭೂತಿಯನ್ನ ಅತ್ತರಿನ ಸುಗಂಧದೊಂದಿಗೆ ಬದುಕಿಗೆ ಅಳವಡಿಸಿಕೊಳ್ಳುವುದಾಗಿದೆ ಈದುಲ್ ಫಿತ್ರ್ ಹಬ್ಬ.
الله أكبر.
ಒಮಾನ್ ಹೊರತುಪಡಿಸಿ Saudi Arabia, Bahrain, United Arab Emirates, Qatar, Kuwait ದೇಶಗಳ ಜನರು ಆದಿತ್ಯವಾರ ಸಂಭ್ರಮದಿಂದ ಈದ್ ಆಚರಿಸಿದರು.
لا
ಜಗತ್ತಿನ ನಾನಾ ದಿಕ್ಕುಗಳಿಂದ ಬಂದ ಶ್ರದ್ಧಾಳುಗಳು Makkah ಮದೀನಾ ಮಸೀದಿಗಳಲ್ಲಿ ಈದ್ ಆಚರಣೆಗೆ ಸಾಕ್ಷಿಯಾದರು. ಮಕ್ಕಾದ ಮಸ್ಜಿದುಲ್ ಹರಾಮ್ನಲ್ಲಿ ಈದ್ ನಮಾಜ್ಗೆ ನೇತೃತ್ವ ನೀಡಿದ್ದು ಅಲ್ಲಿನ ಮುಖ್ಯ ವಿದ್ವಾಂಸ ಡಾಕ್ಟರ್ ಅಬ್ದುಲ್ ರಹಮಾನ್ ಅಲ್ ಸುದೈಸ್ ಅವರು. ಖುತ್ಬಾದಲ್ಲಿ ಜಿಯೋನಿಸ್ಟ್ಗಳ ವಿರುದ್ಧ ಧ್ವನಿ ಎತ್ತಿದ ಅವರು ಗಾಜಾದ ಜನತೆಗಾಗಿ ಮತ್ತು ಮಸ್ಜಿದುಲ್ ಅಕ್ಸಾದ ವಿಮೋಚನೆಗಾಗಿ ಪ್ರಾರ್ಥನೆ ಮಾಡಿದರು.
اللهم أنقذ المسجد الأقصى، اللهم أنقذ المسجد الأقصى من عدوان المعتدين وكيد الصهاينة.
ಮದೀನಾದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಸ್ಜಿದುನ್ ನಬವಿಯಲ್ಲೂ ಲಕ್ಷಾಂತರ ಶ್ರದ್ಧಾಳುಗಳು ಈದ್ ನಮಾಜ್ ನೆರವೇರಿಸಿದರು. Makkah ಮದೀನಾ ಮಸೀದಿಗಳಲ್ಲದೆ ಹೊರಾಂಗಣದ ರಸ್ತೆಗಳು ಕೂಡ ಶ್ರದ್ಧಾಳುಗಳಿಂದ ತುಂಬಿ ತುಳುಕುತ್ತಿದ್ದವು.
الله أكبر.
ಕನ್ನಡಿಗರು ಹಾಗೂ ಮಲಯಾಳಿಗಳು ಸೇರಿ ಭಾರತದ ವಿವಿಧ ರಾಜ್ಯಗಳ ಸಾವಿರಾರು ಅನಿವಾಸಿಗಳು ಈದ್ ಆಚರಣೆಯಲ್ಲಿ ಪಾಲ್ಗೊಂಡರು. ಸೌದಿ ಸೇರಿದಂತೆ ಕೆಲವು ದೇಶಗಳಲ್ಲಿನ ಖಾಸಗಿ ಕಂಪನಿಗಳು ಒಂದು ವಾರದ ಈದ್ ರಜೆ ಘೋಷಿಸಿವೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.